ಯಾವ ಪ್ರಾಣಿಯು ಅದರ ದೇಹಕ್ಕಿಂತ ಉದ್ದವಾದ ನಾಲಿಗೆಯನ್ನು ಹೊಂದಿದೆ? ಆಪ್ಷನ್ ಎ ಹಲ್ಲಿ, ಆಪ್ಷನ್ ಬಿ ಜಿರಾಫೆ, ಆಪ್ಷನ್ ಸಿ ಗೋಸುಂಬೆ, ಆಪ್ಷನ್ ಡಿ ಹಾವು. ಸರಿಯಾದ ಉತ್ತರ ಆಪ್ಷನ್ ಸಿ ಗೋಸುಂಬೆ. ಪ್ರಾಚೀನ ಕಾಲದಲ್ಲಿ ಉಜ್ಜಯಿನಿಯ ಹೆಸರೇನು? Option A Pataliputra, option B Takshashila, option C Indraprastha, option D Avantika. ಸರಿಯಾದ ಉತ್ತರ ಆಪ್ಷನ್ ಡಿ ಅವಂತಿಕಾ. ಕೆಳಗಿನ ಯಾವ ದೇಶದಲ್ಲಿ ತಮಿಳು ಪ್ರಮುಖ ಭಾಷೆಯಾಗಿದೆ? Option A Singapore, option B Mauritius, option C Indonesia, option D Myanmar. ಸರಿಯಾದ ಉತ್ತರ ಆಪ್ಷನ್ ಎ ಸಿಂಗಾಪುರ್. ಕರ್ನಾಟಕ ರಾಜ್ಯದ ನಾಡಹಬ್ಬ ಯಾವುದು? Option A Sankranti, option B Dasara, option C Ugadi, option D Deepavali. ಸರಿಯಾದ ಉತ್ತರ ಆಪ್ಷನ್ ಬಿ ದಸರಾ ಹಬ್ಬ. ಭಾರತೀಯ ಸಮೀಕ್ಷಾ ಇಲಾಖೆಯ ಪ್ರಧಾನ ಕಚೇರಿ ಎಲ್ಲಿದೆ? Option A Dehradun, option B Hyderabad, option C Chandigarh, option D New Delhi. ಸರಿಯಾದ ಉತ್ತರ ಆಪ್ಷನ್ ಎ ಡೆಹ್ರಾಡೂನ್. ಪ್ರಪಂಚದಲ್ಲೇ ಅತಿ ಎತ್ತರವಾದ ಮರ ಯಾವುದು? Option A mahogany, option B ತೇಗ, option B Hyperion, option D ಖರ್ಜೂರದ ಮರ. ಸರಿಯಾದ ಉತ್ತರ ಆಪ್ಷನ್ ಸಿ ಹೈಪೇರಿಯನ್ ಅಥವಾ ಕೋಸ್ಟ್ ರೆಡ್ವುಡ್. ಯಾವ ಪಕ್ಷಿಯನ್ನು ಪಕ್ಷಿಗಳ ರಾಜನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ಗರುಡ. ಸರಿಯಾದ ಉತ್ತರ option D Garuda. United States of ಅಮೆರಿಕಾದ ಕರೆನ್ಸಿ ಯಾವುದು? Option A pound, option B US dollars, option C riyal, option D dinar. ಸರಿಯಾದ ಉತ್ತರ ಆಪ್ಷನ್ ಬಿ US dollars. ದೂರದರ್ಶನದಲ್ಲಿ ಮೊದಲ ವಾರ್ತಾ ವಾಚಕರಾಗಿದ್ದವರು ಯಾರು? Option A Pratima Puri, option B Avinash Kaur, option C Salma Sultan, option D Shobhana Jagadish.
ಸರಿಯಾದ ಉತ್ತರ ಆಪ್ಷನ್ ಎ ಪ್ರತಿಮಾ ಪುರಿ. ಡ್ರ್ಯಾಗನ್ ಯಾವ ದೇಶದ ರಾಷ್ಟ್ರೀಯ ಚಿಹ್ನೆಯಾಗಿದೆ? Option A Bhutan, option B Mexico, option C Malaysia, option D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.